Sam Curran ಹಾಗೆ ಲಿವಿಂಗ್ ಸ್ಟೋನ್ ಅವರ ಪ್ರಚಂಡ ಬ್ಯಾಟಿಂಗ್ ಸಾಹಸದಿಂದ ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧದ ಪಂದ್ಯದಲ್ಲಿ Punjab Kings 4 ವಿಕೆಟ್ಗಳ ಗೆಲುವು ದಾಖಲಿಸಿದೆ. ಈ ಮೂಲಕ 17ನೇ ಆವೃತ್ತಿಯ ಐಪಿಎಲ್ನಲ್ಲಿ ತಾನು ಆಡಿದ ಮೊದಲ ಪಂದ್ಯದಲ್ಲೇ ಗೆಲುವಿನ ಶುಭಾರಂಭ ಮಾಡಿದೆ. ಮುಲ್ಲಾನ್ಪುರ ಕ್ರೀಡಾಂಗಣದಲ್ಲಿ ನಡೆದ ಚೊಚ್ಚಲ ಐಪಿಎಲ್ ಪಂದ್ಯದಲ್ಲಿ ಟಾಸ್ ಸೋತು ಬ್ಯಾಟಿಂಗ್ಗೆ ಇಳಿದ Delhi Capitals impact player Abhishek Porel ಅವರ ವಿಸ್ಫೋಟಕ ಬ್ಯಾಟಿಂಗ್ ನೆರವಿನಿಂದ 9 ವಿಕೆಟ್ಗೆ 174 ರನ್ ಗಳಿಸಿತು. ಈ ಮೊತ್ತ ಬೆನ್ನಟ್ಟಿದ ಪಂಜಾಬ್ ಕಿಂಗ್ಸ್ನ Sam Curran ಅವರ ಅರ್ಧಶತಕದ ಹೋರಾಟದಿಂದ 19.2 ಓವರ್ಗಳಲ್ಲಿ 6 ವಿಕೆಟ್ಗೆ 177 ರನ್ ಗಳಿಸಿ ಗೆಲುವು ತನ್ನದಾಗಿಸಿಕೊಳ್ತು. ಚೇಸಿಂಗ್ ವೇಳೆ ನಾಯಕ Shikhar Dhawan ಹಾಗೆ ಜಾನಿ ಬೇರ್ಸ್ಟೋ ಪಂಜಾಬ್ಗೆ ಉತ್ತಮ ಆರಂಭ ಕೊಟ್ಟರು. ಖಲೀಲ್ ಅಹಮದ್ ಎಸೆದ ಮೊದಲ ಓವರ್ನಲ್ಲೇ 17 ರನ್ ಕಲೆ ಹಾಕಿದ್ರು. ಮುಂದಿನ 2 ಓವರ್ಗಳಲ್ಲಿಯೂ ಉತ್ತಮ ರನ್ ಹರಿದು ಬಂತು. ಹೀಗಾಗಿ ತಂಡಕ್ಕೆ 3 ಓವರ್ ಮುಕ್ತಾಯಕ್ಕೆ 10ರ ಸರಾಸರಿಯಲ್ಲಿ ವಿಕೆಟ್ ನಷ್ಟ ಇಲ್ಲದೆ 34 ರನ್ ಒಟ್ಟುಗೂಡ್ತು. ಆದರೆ 4ನೇ ಓವರ್ನ ಮೊದಲ ಎಸೆತದಲ್ಲೇ ಜಾನಿ ಬೇರ್ಸ್ಟೋ ವಿಕೆಟ್ ಪತನವಾಯಿತು. ನಂತರ Shikhar Dhawan ಕೂಡ ಔಟ್ ಆದ್ರು. ಪ್ರಭಾ ಸಿಮ್ರಾನ್ ಸಿಂಗ್ 26 ರನ್ ಗಳಿಸಿ ಔಟ್ ಆದ್ರು. ಪಂಜಾಬ್ ಸಂಕಷ್ಟದಲ್ಲಿದ್ದಾಗ ಆಸರೆಯಾಗಿದ್ದು Sam Curran ಹಾಗೆ ಲಿವಿಂಗ್ ಸ್ಟೋನ್. 84ಕ್ಕೆ 3 ವಿಕೆಟ್ ಕಳೆದುಕೊಂಡು ಸಂಕಷ್ಟಕ್ಕೆ ಸಿಕ್ಕಾಕೊಂಡಿದ್ದ ತಂಡಕ್ಕೆ 4ನೇ ಕ್ರಮಾಂಕದಲ್ಲಿ ಆಡೋಕೆ ಇಳಿದ ಇಂಗ್ಲೆಂಡ್ನ ಆಲ್ರೌಂಡರ್ Sam Curran ಜವಾಬ್ದಾರಿಯುತ ಆಟ ಆಡಿ ಅರ್ಧಶತಕ ಬಾರಿಸುವ ಮೂಲಕ ನೆರವಾದ್ರು. ಇವರಿಗೆ ಜೊತೆಯಾದ Liam Livingstone ಉತ್ತಮ ಸಾಥ್ ಕೊಟ್ರು. ಉಭಯ ಆಟಗಾರರು ಸೇರ್ಕೊಂಡು ತಂಡವನ್ನ ಗೆಲುವಿನ ದಡ ಸೇರಿಸಿದ್ರು. Sam Curran 47 ಎಸೆತಗಳಲ್ಲಿ 6 ಬೌಂಡ್ರಿ 1 ಸಿಕ್ಸರ್ ನೆರವಿನಿಂದ 63 ರನ್ ಗಳಿಸಿದ್ರು. ಲಿವಿಂಗ್ ಸ್ಟೋನ್ 38 ರನ್ ಗಳಿಸಿದ್ರು. ಈ ಬಿರುಸಿನ ಬ್ಯಾಟಿಂಗ್ ಇನ್ನಿಂಗ್ಸ್ನಲ್ಲಿ 3 ಸಿಕ್ಸರ್ ಹಾಗೆ 2 ಬೌಂಡ್ರಿ ಕೂಡ ದಾಖಲಾಯಿತು.